Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಮಸಾಲ ಕಡಲೆ ಬೀಜ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಸಣ್ಣಗಿರೋ ಮಸಾಲ ಕಡಲೆ ಬೀಜ ತಗೊಳ್ಳಿ. ಇದಕ್ಕೆ ಹಾಕ್ಕೊಂಡು ಇದನ್ನು ನಾನು ಒಂದು ಬಾಣಲಿಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ಖಾರದ ಪುಡಿ, ಅರಿಶಿನ, ಇಂಗು. ನಾನು ಈ ಹೋಟೆಲ್ ಸ್ಪೆಷಲ್ ಇಂಗನ್ನು ಬಳಸ್ತೀನಿ, ಅದು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅಂತ ಎಸ್ ಎಸ್ ಪಿದು. ಇಲ್ಲಿ ನೋಡಿ, ಮತ್ತು ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನೀರು. ನಾನು ಉಪ್ಪು ಹಾಕಿದ ಕಡಲೆಕಾಯಿ ಬೀಜ ತೋರಿಸ್ದೆ ಅಲ್ವಾ, ಆವಾಗ ನನ್ನನ್ನು ಸುಮಾರು ಜನ ನನ್ನ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು, ಮಸಾಲ ಹಾಕಿದ್ದು ತೋರಿಸಿ ನೀವು, ಚೆನ್ನಾಗಿರುತ್ತೆ ಖಾರ ಹಚ್ಚಿದ್ದು ಅಂತ. ಅದಕ್ಕೆ ನೋಡಿ ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಿಂಬೆ ರಸ ಇರುತ್ತಲ್ವ, ಇದನ್ನು ನಾನು ಈ ಥರ ಹೀಗೆ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಈ ಥರ ನಿಂಬೆ ರಸಕ್ಕೆ ನಾನು ಉಪ್ಪಿನ ಪುಡಿ ಮತ್ತು ಖಾರದ ಪುಡಿ, ಅರಿಶಿನ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತೀನಿ. ನಿಂಬೆ ರಸ ಇಷ್ಟು ಸಾಕು. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಅರಿಶಿನ ಪುಡಿ ಮತ್ತು ಉಪ್ಪು, ರುಚಿಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಖಾರದ ಪುಡಿ, ಇಂಗು ಲಾಸ್ಟಿಗೆ ಹಾಕ್ಕೊಳ್ತೀನಿ. ಖಾರದ ಪುಡಿ ಒಂಚೂರು ಎರಡು ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಸುಲಭ, ಮತ್ತು ಇದು ತಿನ್ನೋವಾಗ ಒಳ್ಳೆ ರುಚಿ ಕೊಡುತ್ತೆ, ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ಮಾಡಿಬಿಟ್ಟು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಇದಕ್ಕೆ ಆಯಿಲ್ ಏನು ಬಳಸ್ತಾ ಇಲ್ಲ, ಅದರಿಂದ ಹೆಲ್ತ್ಗೂ ಕೂಡ ಇದು ಯಾವುದೇ ಥರದ ಇದೂ ಏನೂ ಇದಿಲ್ಲ. ಯಾಕೆಂದರೆ ಹೆಲ್ತ್ ಕಾನ್ಷಿಯಸ್ ಇರೋರು ಆಯಿಲ್ ಆಯಿಲ್ ಹಾಕಿರೋದಾ ಅಂತಾರಲ್ವ, ಆ ಥರ ಇಲ್ಲ ನೋಡಿ. ಇದು ಒಂದು ಸ್ವಲ್ಪ ಈ ಥರ ನೀರು ತುಂಬ ಇದ್ರಾಗಲ್ಲ, ಈ ಟೈಪಲ್ಲಿ ಮಾಡಿಟ್ಕೊಳ್ತೀನಿ. ಚೆನ್ನಾಗಿ ಹೀಗೆ ಪೇಸ್ಟ್ ಆಗೋ ಹಾಗೆ ಹೀಗೆ ಮಾಡ್ಕೊಂಡ್ಬಿಡಿ ನೋಡಿ. ಈ ಥರ ಪೇಸ್ಟ್ ಗೊತ್ತಾಗುತ್ತಲ್ವ ನಿಮಗೆ. ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂಚೂರು ಇಂಗು, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಅದು ಸ್ಮೆಲ್ ಚೆನ್ನಾಗಿರುತ್ತೆ. ಇದು ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಕಲಿಸ್ಕೊಂಡ್ಬಿಡ್ತೀನಿ ನೋಡಿ. ಆಗಲೇ ಗಮ್ ಅಂತ ವಾಸನೆ ಬರ್ತಾ ಇದೆ. ಇದೆಲ್ಲ ಹಾಕಿದ್ನಲ್ವ. ಈಗ ಇದು ಕಡಲೆಕಾಯಿ ಬೀಜ ಹುರಿಯೋಕ್ಕೆ ರೆಡಿ ಇಟ್ಕೊಂಡಿದ್ದೀನಲ್ಲ, ಇದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದನ್ನು ಹುರಿತಾ ಬರ್ತೀನಿ.
ಏನಂದರೆ ಸ್ವಲ್ಪ ಪೇಷನ್ಸಿಂದ ಒಂದು ಅರ್ಧ ಗಂಟೆ ಆಗುತ್ತೆ. ಇದನ್ನು ನಿಧಾನವಾಗಿ ಹೀಗೆ ಸ್ವಲ್ಪ ಸ್ವಲ್ಪನೇ ಅದೆಲ್ಲದಕ್ಕೂ ಹತ್ತುತ್ತಾ ಇದೆ ಅಂತ ಗೊತ್ತಾದ ಹಾಗೇನೆ ನೀವು ಇನ್ನೊಂದು ಸ್ಪೂನ್ನಷ್ಟು ಹಾಕ್ಕೊಳ್ಳೋದು. ನೋಡಿ, ಈಗ ಹಾಕಿದ್ರಲ್ವ, ಅದು ಬಿಸಿ ಹತ್ತುತ್ತಾ ಇದೆ ಅಂದಾಗ್ಲೇ ನೀವು ಇನ್ನೂ ಒಂದು ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಹುರಿದಂಗೆ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅದು ಒಳ್ಳೆ ಗರಿಗರಿ ಅಂತಲೂ ಇರುತ್ತೆ, ಮತ್ತು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ಕೊಂಡಿರುತ್ತೆ ಕಡಲೆಕಾಯಿ ಬೀಜಕ್ಕೆ. ಇದಕ್ಕೆ ಹೆಸರೇ ಟೈಮ್ ಪಾಸ್ ಕಡಲೆಕಾಯಿ ಅಂತಾರಲ್ವ, ಅದಕ್ಕೆ ನೀವು ಯಾರನ್ನ ಬಂದಾಗ ಏನೂ ಇಲ್ಲ ಅನ್ನೋ ಥರ ಏನಿಲ್ಲ, ಇದನ್ನೊಂದು ಡಬ್ಬಿಯಲ್ಲಿ ಮಾಡಿಟ್ಕೊಂಡಿದ್ರೆ ಒಂದು ಬೌಲಲ್ಲಿ ಹಾಕ್ಕೊಟ್ರೆ ತಿನ್ನೋರ್ಗಂತೂ ತುಂಬಾ ಖುಷಿಯಾಗತ್ತೆ. ಕಡಲೆಕಾಯಿ ಬೀಜ ಯಾರಿಗೂ ಇಷ್ಟ ಇರಲ್ಲ ಅಲ್ವಾ, ಎಲ್ಲರಿಗೂ ಇಷ್ಟ ಇರುತ್ತೆ. ನೋಡಿ, ಈಗಲೇ ನಿಮ್ಗೆ ಗೊತ್ತಾಗುತ್ತೆ ಇದು ಬಣ್ಣ ಚೇಂಜ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಇನ್ನು ಇದೇ ಥರ ನೀವು ಇನ್ನೂ ಒಂದು ಸ್ವಲ್ಪ ಮಾಡಿಟ್ಕೊಂಡಿರೋ ಪೇಸ್ಟ್ ಇದೆಯಲ್ಲ, ಒಂದು ನಿಂಬೆಹಣ್ಣು ಹಾಕಿದ್ದೀನಿ ನಾನು ಅಷ್ಟೇ. ಅದನ್ನು ನೀವು ನಿಧಾನವಾಗಿ ಅದು ಮುಗಿಯೋ ತನಕ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹುರಿಯೋದನ್ನು ತೋರಿಸ್ತಾ ಇರ್ತೀನಿ ನಾನು. ನೋಡಿ, ಈ ಥರ ನಾನು ರೆಡಿ ಮಾಡ್ತಾ ಇದ್ದೀನಲ್ವ ಮಸಾಲ ಕಡಲೆ ಬೀಜ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕೆಂಪು ಖಾರ ಬೇಡ ಅಂತ ಅನಿಸಿದರೆ ನೀವು ಹಸಿಮೆಣಸಿನ್ಕಾಯಿ, ನಿಂಬೆ ರಸ ಮತ್ತು ಉಪ್ಪು, ಅರ್ಶಿನ ಪುಡಿ ಎಲ್ಲ ಮಿಕ್ಸ್ ಮಾಡಿ ನೀವು ಅದನ್ನು ಪೇಸ್ಟ್ ಮಾಡಿ ಹಾಕಿದರೆ ಇದು ಕಲರು ಗ್ರೀನ್ ಆಗಿರುತ್ತೆ. ಆವಾಗ ನೀವು ಬೇಕಾದರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ ಥರದ್ದು ಕೂಡ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಹಾಕ್ಬೋದು. ಕೆಲವು ನೀವು ನೋಡಿರ್ಬೋದು ಅಂಗಡಿಗಳಲ್ಲಿ ಗ್ರೀನ್ ಥರ ಇರೋ ಕಡಲೆಕಾಯಿ ಬೀಜನೂ ಇರುತ್ತೆ. ನಾನು ಇದಕ್ಕೆ ಕೆಂಪು ಪುಡಿ ಹಾಕಿರೋದ್ರಿಂದ ನಿಮಗೆ ಕೆಂಪು ಕಾಣಿಸ್ತಾ ಇದೆ. ನೋಡಿ, ತುಂಬ ಚೆನ್ನಾಗಾಗಿರುತ್ತೆ. ನೋಡಿ, ಎಷ್ಟು ಗೊತ್ತಾಗುತ್ತೆ ನಿಮಗೇನೆ. ನೋಡಿ, ಇದು ಈ ಥರ ಮಾಡಿ ಚೆನ್ನಾಗಿ ಆರಿದ ಮೇಲೆ ನೀವು ಒಂದು ಡಬ್ಬಕ್ಕೆ ಹಾಕಿಟ್ರೆ ಎಲ್ಲರಿಗೂ ಖುಷಿಯಾಗತ್ತೆ. ಯಾವಾಗ ಬೇಕಾದರೂ ತಿನ್ಬೋದು. ಮತ್ತು ಪಲ್ಯಗಳಿಗೆ ಇದಕ್ಕೆ ಕೂಡ ಇದನ್ನು ನೀವು ಮೇಲೆ ಹಾಕ್ಕೋಬೋದು. ಚಿತ್ರಾನ್ನಕ್ಕೆ ಈ ಥರ ಕೂಡ ನೀವು ಇದನ್ನು ಬಳಸ್ಕೊಳ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ನೀವು ಅಲ್ಲೂ ನನ್ನನ್ನು ಫಾಲೋ ಮಾಡ್ಬೋದು. ನಮಸ್ಕಾರ ಸ್ನೇಹಿತರೆ.